ಕಿಟ್ಟ, ಇನ್ನ ಏನಾಗಿಲ್ಲ, ಹೋಗ್ ಸಾರಿ ಕೇಳೋಂಗ.
ಇದು ಬರಬರ ಐತ್ ನೋಡಿ ಜ್ಯೋತಿ.
ನಿಮಗೇನ್ ತಲೆ ಕೆಟ್ಟತನ? ತಪ್ಪು ಮಾಡ್ದ ಅವ, ಅವ ಬಂದ ಅಂತ ಸಾರಿ ಕೇಳ್ಬೇಕ.
ಹೇಳುದ್ ಕೇಳೋ ಮರಯ, ಒಮ್ಮೆ ಸಾರಿ ಕೇಳಿದ್ರ ಏನು ಕಳ್ಕೊಳಂಗಿಲ್ಲ.
ನಾ ಕೇಳೋದಿಲ್ಲ, ಅವ ಅಂಜುದನು ಇಲ್ಲ, ಏನ ಬಂದ್ರು ಎದುರ್ಸುನು.
ನೀ ಎದುರ್ಸ, ನಮ್ಮನೆ ಯಾಕಂದ್ರ ಜೋಡ್ ಮಾಡ್ಕೊಂತಿ?
ಅವ ಏನ್ ಮಾಡ್ತಾನ ಏನಿಲ್ಲ ಅಂತಂದ್ ಕಾಯ್ಕೋತ ಕುಂದಿರ್ತೇನ?
ಈ ಮಾತಿನ ಮ್ಯಾಗ ಶೇಕ್ಸ್ಪಿಯರ್ ಒಂದು ಮಾತು ಹೇಳ್ಯಾನ, ಕಾಯ್ಕೋತ ಕೂತವ್ರಿಗೆ ಕಾಲು ಭಾಳ ಸ್ಲೋ ಹೋಕತಿ, ಹೆದರ್ಕೋತ ಕೂತವ್ರಿಗೆ ಕಾಲ ಭಾಳ ಸ್ಪೀಡ್ ಹೋಕತಿ. ಸ್ಲೋನು ಬೇಡ ಸ್ಪೀಡುನು ಬೇಡ ಅಂದ್ರ ಸಮಯಕ್ಕೆ ತಕ್ಕಂಗ ನೀ ಹೋಗ್ಬೇಕಾಕತ್ ಕಿಟ್ಟ.
ಚಲೋ ಮಾತು ಹೇಳಿದ್ ನೋಡು. ಶೇಕ್ಸ್ಪಿಯರಿಗೆ ನನ್ನ ಕಡೆಯಿಂದ thanks ಹೇಳು.
ಬೆಟ್ಟದ ಹೇಳ್ತ್ನಾಳ.
ಶೇಕ್ಸ್ಪಿಯರ್ ಸತ್ತ 400 ವರ್ಷ ಆತ, ಇನ್ನೇನ್ ಒಪ್ಪಾರಿ ಬರ್ತಾನ, ಸಾಯಿಸ್ತಾನ, ಮ್ಯಾಲ್ ಹೋಗಿ thanks ಹೇಳಕತ್ರಿ.
ಮೊನ್ನೆ ಮೊನ್ನೆ ಸತ್ತಂಗ ಆಗತ್ ನೋಡಪ್ಪ.